ಇವತ್ತೇನು ಪರಿಚಯ ಮಾಡಿಸ್ಕೊಡ್ತಾ ಇದ್ದೀರಾ?
ಇದು ನೋಡಿ, ಇದು ಗರಗತ್ತ ಅಂತ ಸೊಪ್ಪು.
ಗರಗತ್ತ. ಹಾಂ.
ಹಿಂಗೆ ನೋಡಿ, ಹಿಂಗೆ ಮಾಡಿದರೆ ಒಂಥರ ರಫ್ ರಫ್ ಇರುತ್ತಿದೆ, ಆಯಿತಾ.
ಹ್ಞೂ ಹ್ಞೂ ಹಾಂ.
ಇದನ್ನು ಹಿಂದೆ ಮಣೆ ತೊಳೆಯೋಕ್ಕೆ, ದೇವ್ರ ಮಣೆ, ಆಮೇಲೆ ಮರದ ಮಣೆಗಳನ್ನು, ಮೆಟ್ಕತ್ತಿಗಳು ಅವನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಈ ಎಲೆನ ಹಾಕಿ ಹಿಂಗೆ ಉಜ್ಜಿಬಿಟ್ರೆ ಸಾಕು, ಮರ ಕ್ಲೀನ್ ಆಗತ್ತೆ.
ಮರದ ಮಣೆ. ಹಾಂ ಹಾಂ ಹ್ಞೂ ಹಾಂ ಓ
ಹಿಂಗೆ ನೋಡಿ, ಈ ಥರ ಸೌಂಡ್ ಬರುತ್ತಿದೆ.
ಓ ಇದೊಂದು ಇದ್ರೆ ಸಾಕು ನಮಗೆ ಸೊಪ್ಪು.
ಹಾಂ, ಇದು ನೀವು ಮತ್ತೆ ದ ಔಷಧಕ್ಕೂ ಬರುತ್ತಂತೆ ದನಕ್ಕೆಲ್ಲ.
ಹಾಂ ಹ್ಞೂ ಹಾಂ
ಅವು ದನಗಳು ತಿಂತಾವೆ ಇದನ್ನು, ನಾಲಿಗೆ ಎಲ್ಲ ಕ್ಲೀನ್ ಆಗುತ್ತೆ ಅಂತ ಕಾಣುತ್ತೆ.
ಓ ಹ್ಞೂ ಕ್ಲೀನ್ ಆಗ್ತದೆ. ಹಾಂ.
ಅದಕ್ಕೆ ಇಲ್ಲಿ ನೋಡಿ, ಇಷ್ಟು ಹಿಂಗೆ ರಫ್ ಇರುತ್ತೆ. ಗರ್ಗತ್ತನ ಸೊಪ್ಪು ಅಂತ ಹೇಳ್ತೀವಿ.
ಗರಗತ್ತ
ಇದನ್ನ ಮಣೆ ಎಲ್ಲ ತೊಳಿತಿದ್ರು.
ಹ್ಞೂ
ಇದು ನೋಡಿ, ಇದು ನಮ್ಮ ಪ್ರಕೃತಿಲಿ ಎಷ್ಟಂದ್ರೆ ಹಿಂದೆಲ್ಲ
ಅಂದರೆ ನೇರವಾಗಿ ಒಂಚೂರು ನೀರು ಇದು ಮಾಡ್ಕೊಂಡು ಮಣೆ ತೊಳಿಬೇಕಾ?
ಹಾಂ ಅಲ್ಲ, ಈ ಸೊಪ್ಪುಗಳನ್ನು ಹಿಂಗೆ ಕೊಯ್ಯೋದು, ಸೊಪ್ಪು ಕೊಯ್ದು ಮಣೆ ಹಾಕಿ, ಮಣೆ ಯಾವುದೇ ನೀವು ಮೆಟ್ಟುಕತ್ತಿ ಇರ್ಬೋದು, ಕಾಯಿ ಹರಿಯೋ ಮಣೆ ಇರ್ಬೋದು, ದೇವ್ರ ಮಣೆಗಳಿರ್ಬೋದು, ಕೂತ್ಕೊಳ್ಳೋಕೆಲ್ಲ ಹಿಂದೆಲ್ಲ ಮಣೆನೇ ಅಲ್ಲ.
ಹಾಂ ಹಾಂ ಯಾವ್ದು? ಹ್ಞೂ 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 ಮಣೆ. ಹಾಂ.
ಅದನ್ನೆಲ್ಲ ಅದಂದ್ರೆ ಅದೊಂದು ಸ್ವಲ್ಪ ದಿವಸ ಆದ್ಮೇಲೆ ಕಪ್ಪು ಕಪ್ಪಾಗಿರ್ತಿತ್ತು.
ಕಪ್ ಕಪ್ಪ, ಹೌದು ಹೌದು.
ಈ ಮಳೆಗಾಲದಲ್ಲಿ ಚಿಬ್ಬು ಬಂದು, ಮಳೆಗಾಲ ಮುಗಿದ್ಮೇಲೆ ಈ ಗರ್ಗತ್ತನ ಸೊಪ್ಪು ತಂದು ತೊಳಸೋದು ನಮ್ಮ ನಾವೆಲ್ಲ.
ಹಾಂ ಹ್ಞೂ ಓ
ಅಂದರೆ ಮಣೆ ತೊಳಿಬೇಕು ಅಂತ ಫಂಕ್ಷನ್ ಆದರೆ, ಆಮೇಲೆ ದೀಪಾವಳಿನಲ್ಲಿ ಮೆಟ್ಕತ್ತಿಗಳು, ಆಮೇಲೆ ನೀವು ಅಡಿಕೆ ಸುಲಿಯೋದು ಕತ್ತಿಗಳು, ಅವೆಲ್ಲ ಚೊಗರು ಹಿಡ್ದಿರುತ್ತಲ್ಲ, ಅದನ್ನೆಲ್ಲ ತೊಳೆದು ತೊಳೆಯೋಕ್ಕೋಸ್ಕರ ಇದು ಉಪಯೋಗಿಸ್ತಿದ್ರು ನೋಡಿ.
ಫಂಕ್ಷನ್ ಆದಮೇಲೆ. ಹಾಂ ಹ್ಞೂ ಕದೆ ಸೊ ಗರಗತ್ತ ಈಗ ಸೊಪ್ಪು ಈಗ ಸಿಗದೆ ಕಡಿಮೆ ಆಗಿದೆ, ನಶಿಸಿ ಹೋಗಿದೆ.
ಹಾಂ, ಇಲ್ಲ ಇಲ್ಲ, ಈ ಸೊಪ್ಪೆ ನಶಿಸಿ ಹೋಗಿದೆ ಬಿಡಿ. ಇಲ್ಲೆಲ್ಲ ಒಂದೆರಡು ಗಿಡ ನಾವು ಇಟ್ಕೊಂಡಿದ್ದೀನಿ.
ಹ್ಞೂ ಹಾಂ
ಇದು ತುಂಬ ಅದ್ಭುತವಾದ ಒಂದು ಸಸ್ಯ ಇದು.
ಸರಿ ಸರಿ.
ಇದನ್ನು ನೋಡಿ, ಇದು ಈ ಥರ ಸೌಂಡ್ ಬರುತ್ತೆ.
ಹ್ಞೂ
ಇದು ಇದು ಏನಾದ್ರು ಮೈಗೆ ಹಿಂಗೆ ತಾಗಿರೆ ಚರ್ಮ ಉಚ್ಚಿ ಬರುತ್ತೆ.
ರಫ್ ಆಗಿದೆ. ಹ್ಞೂ ಹ್ಞೂ ಓ ಹ್ಞೂ ಕ್ಲೀನಾಗಿರ್ತದೆ.
ಅದಕ್ಕೆ ನೋಡಿ, ಮರ ಮಣೆ ಎಲ್ಲ ಎಷ್ಟು ಕ್ಲೀನ್ ಆಗ್ತಿತ್ತು ಅಂತ.
ಹ್ಞೂ
ಹಿಂದೆಲ್ಲ ಎಲ್ಲಿ ಸೋಪ್ ಇರಲಿಲ್ಲ, ಏನಿರಲಿಲ್ಲ, ಇದರಲ್ಲೇ ಇದು ಮಾಡ್ತಾಯಿದ್ರು ಇದನ್ನೆಲ್ಲ ತೊಳೆಯೋಕೆ.
ಹ್ಞೂ
ಮರದ್ದು ಲ ನೀವು ಲಟ್ಸೋದಿರ್ಬೋದು, ಲಟ್ಟಣಿಗೆ ಇರ್ಬೋದು, ಅಥವಾ ಏನೇ ಮರದ್ದು ನಾವು ಸೌಟುಗಳು, ಹಿಂದೆಲ್ಲ ಮರದ ಸೌಟುಗಳು ಇರ್ತಿದ್ವು, ಅದಕ್ಕೆಲ್ಲ ಹಾಕ್ತಿದ್ವಿ, ಉಪಯೋಗಿಸ್ತಿದ್ವಿ.
ಮರದ. ಹ್ಞೂ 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 ಗರಗತ್ತ ಅಂತ. ಹ್ಞೂ.
ಹಾಂ, ಗರಗತ್ತ.